ಅಲ್ಲಿ ಏನಾಗಿದೆ ಅಂತಂದರೆ, 28ಕ್ಕೆ ಪೋಸ್ಟ್ ಮಾಡಿದ್ದಾರೆ. ಬಟ್ ಕೋರ್ಟ್ನಲ್ಲಿ Attorney General, Solicitor General, Government of India ಪರ ಅಪಿಯರ್ ಆಗಿದ್ದಂಥವ್ರು ಇನ್ನೊಂದು ವಾರದೊಳಗಡೆ ಇತ್ಯರ್ಥ ಮಾಡಿ ಪರಿಹಾರ ಕೊಡಿಸ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ಅದನ್ನ ಆರ್ಗ್ಯುಮೆಂಟ್ ಇಲ್ಲದೇ ಮುಂದಕ್ಕೆ ಹೋಗಿದೆ ಅಷ್ಟೇ. ಇನ್ನೊಂದು ವಾರದಲ್ಲಿ ಪರಿಹಾರ ಕೊಡಿಸ್ತಕ್ಕಂಥದ್ದು. ಯಾಕೆಂದರೆ ನಾವು ಹೋರಾಟ ಮಾಡಿದ್ವಲ್ಲ, ಸುಪ್ರೀಂ ಕೋರ್ಟ್ಗೆಲ್ಲ ಹೋಗಿ, ಅದಲ್ಲದೆ ನಾನು ಚೀಫ್ ಮಿನಿಸ್ಟರ್, ಪ್ರೈಮ್ ಮಿನಿಸ್ಟರ್ನ, ಅಮಿತ್ ಶಾನ ಭೇಟಿ ಮಾಡಿ, ನಮ್ಮ ಕೃಷ್ಣ ಬೈರೇಗೌಡ ಮತ್ತು ಈ ಥರ ಎಲ್ಲ ಮಂತ್ರಿಗಳು, ಚೆಲುವರಾಯಸ್ವಾಮಿ, ಪ್ರಿಯಾಂಕ್ ಖರ್ಗೆ ಇವರೆಲ್ಲರೂ ಕೂಡ ಫೈಟ್ ಮಾಡಿದ್ವಲ್ಲ, ನಮ್ಮ ಹೋರಾಟಕ್ಕೆ ಜಯ ಸಿಕ್ಕಿದೆ ಈಗ. ಹೌದಾ? ನಾ ಹೇಳ್ದಾಗ ಕೇಳ್ತಾರ ಅವರು?
ಮತ್ತೆ ಹೇಳೋರು ಸರ್.
ಅಲ್ಲಪ್ಪ, ನಾ ಹೇಳ್ದಾಗ ಕೇಳ್ತಾರ ದೇವೇಗೌಡರು? ಹಾಂ, ಕುಮಾರಸ್ವಾಮಿ ಹೇಳ್ದಾಗ ಕೇಳೋದು, ನಾ ಹೇಳ್ದಾಗ ಕೇಳೋದು? ನಾನು ಹೇಳ್ದಾಗ ಕೇಳಿದರೆ ಅವರು ಸೆಕ್ಯುಲರ್ ಪಾರ್ಟಿ ಅಂತ ಇಟ್ಕೊಳ್ಳಿರೋರು. ಈಗ ಸೆಕ್ಯುಲರಿಸಮ್ ಇಲ್ವಲ್ಲ, ಎಲ್ಲಿದೆ?
ಅವರು ಹೇಳಿರೋದು.
ಪ್ರಧಾನಮಂತ್ರಿ, ಈ ದೇಶದ ಪ್ರಧಾನಮಂತ್ರಿ ಅವರ ಆ ಕುರ್ಚಿಗೆ ಅವಮಾನ ಮಾಡಿದ್ದಾರೆ. ಸೋಲ್ತೀವಿ ಅನ್ನೋ ಭಯದಿಂದ ಹಂಗೆಲ್ಲ ಮಾತಾಡ್ತಾ ಇದ್ದಾರೆ.
ಕಾಂಗ್ರೆಸ್ನ ಈಗಲೇ ಹೇಳಿದಾರೆ ಸರ್.
130 ಹೋದ ಅಸೆಂಬ್ಲಿ ಎಲೆಕ್ಷನಲ್ಲೂ ಹಿಂಗೆ ಹೇಳಿದ್ರು ಯಡಿಯೂರಪ್ಪನವರು.
ಕಾಂಗ್ರೆಸ್ ಮಟಾಶ್ ಆಗುತ್ತೆ ಅಂತ ಹೇಳ್ತಾರೆ ಸರ್.
ನಾವು 136 ಗೆದ್ದಿದ್ದು.
ಧೂಳಿಪಟ ಆಗುತ್ತೆ ಅಂತಾರೆ ಸರ್.
ಅಲ್ಲಪ್ಪ, ಇದೇ ಮಾತುಗಳನ್ನು ಕಳೆದ ಅಸೆಂಬ್ಲಿ ಚುನಾವಣೆಯಲ್ಲೂ ಕೂಡ ಹೇಳಿದ್ರು. ನಾವು ಎಷ್ಟು ಗೆದ್ದೋ?
136.
136 ಗೆದ್ದು. ಅವ್ರು ಎಷ್ಟು ಗೆದ್ರು?
67.
66 ಗೆದ್ರು. ನಡಿ, ಕನಿಷ್ಠ 20 ಗೆಲ್ತೀವಿ.
ನಿಮಗೆ.